ಸೊ ರೈತ ಸರ್ಕಾರವನ್ನ ನಂಬಿ ತಮ್ಮ ಬದುಕನ್ನ ನಡೆಸ್ತಿರ್ತಾನೆ. ಸೊ ತನ್ನ ಹೊಲಗಳಲ್ಲಿ ಸಾಲ ಶೂಲ ಮಾಡಿ ರಸಗೊಬ್ಬರಗಳನ್ನ ತಂದು ಆ ತನ್ನ ಹೊಲಗಳಿಗೆ ಹಾಕ್ತಾನೆ. ಸೊ ಒಳ್ಳೆಯ ಫಸಲು ಬರುತ್ತೆ, ಇನ್ನೇನು ತನ್ನ ಸಾಲವನ್ನ ಎಲ್ಲ ತೀರಿಸಬಹುದು ಅಂತ ಹೇಳಿ ಆತ ನೂರಾರು ಕನಸುಗಳನ್ನ ಕಂಡಿರ್ತಾನೆ. ಆದ್ರೆ ಆತನ ಬದುಕು ನಿಜಕ್ಕೂ ಬಾಗಲಕೋಟೆಯಲ್ಲೇ ಬರಿದಾಗಿರುವಂತದ್ದು. ಇವತ್ತು ಕೆರೂರಲ್ಲಿ ನಕಲಿ ಗೊಬ್ಬರದ ಹಾವಳಿ ಹೆಚ್ಚಾಗಿರುವಂತದ್ದು. ಇವತ್ತು ನಮ್ಮ ಜೊತೆ ಆರಕ್ಷಕ ಬಂಧುಗಳಿದ್ದಾರೆ, ಸೊ ಎಲ್ಲ ರೈತ ಬಾಂಧವರಿದ್ದಾರೆ. ಅವ್ರನ್ನೆಲ್ಲ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡೋಣ. ಈಗ ನಿಜಕ್ಕೂ ಗೊಬ್ಬರ ಸೊ ರೈತನ ಕಣ್ಣಲ್ಲಿ ನೀರು ತರಿಸುವಂತಹ ಒಂದು ಕಾರ್ಯ ಈಗ ಆಗಿದೆ. ಸೊ ಯಾವ ರೀತಿ ಇದು ನಕಲಿ ಗೊಬ್ಬರ ಅಂತ ಯಾವ ರೀತಿ ಆಗಿ ಗೊತ್ತಾಗತ್ತೆ ಅಂತ?
ನೀರು ಕಲ್ರಿ ರಗತ್ ಅಲ್ರಿ ಸರ್. ಇದು ಒರಿಜಿನಲ್ ಗೊಬ್ಬರ ಅದ್ರದ್ದು ಗೊತ್ತಾಗ್ತದೆ.
ಹ್ಮ್
ಒರಿಜಿನಲ್ ಗೊಬ್ಬರ ಇಲ್ಲೇ ಅದ. ಇದು ಒರಿಜಿನಲ್, ಇದು ಡೂಪ್ಲಿಕೇಟ್. ಇದು ಒರಿಜಿನಲ್ ಯಾರಿಗಾದ್ರೂ ಗೊತ್ತಾಗ್ತದೆ. ಇದು ಕರ ನೀರ ಹಾಕಿದ್ರೆ ಕರಗಿದ್ರೆ ಇದು ಏನು ಉಳಿಯಂಗಿಲ್ಲ. ಇದು ನೀರ ಹಾಕಿದ್ರೆ ಪೂರ್ತಿ ಮಣ್ಣು ಆಗ್ತದ. ಇದನ್ನ ನಮ್ಗೆ ಮಾಹಿತಿ ಬಂತ ಒಂದು ನಂದಿಕೇಶ್ವರದೊಳಗೆ ನಮ್ಮ ಫ್ರೆಂಡ್ ಕರ್ಸಿ ತರಿಸಿದ್ವಿ. ತರಿಸಿ ಅವ ಮೋಸಕ್ಕೆ ಒಳಗಾಗಿದ್ದ. ಅವ ಮೂರು ಲಕ್ಷ ರೂಪಾಯಿ ಅವನ ಅಕೌಂಟಿಗೆ ಹಾಕಿ, ಅವ ಪಾಪ ಬಡ ರೈತರಿಗೆ ರಾತ್ರಿ ಬಂದೈತಿ, ರಾತ್ರಿ ಮುಂಜಾನೆ ಕೊಟ್ಬಿಟ್ಟಾನ. ಅವ್ರು ಬಿತ್ತಾಕ ಹೋಗ್ಯಾರ, ಅವ್ರಿಗೆ ಗೊತ್ತಾಗೈತೆ ಒಂದಿಷ್ಟು ಮಂದಿಗೆ. ಅವ್ರ ರೈತರು ಬಂದು ಅವ್ನ ಮ್ಯಾಗ ಅಲಿಗೇಷನ್ ಮಾಡಿದಾಗ ಅವ್ರು ಇಲ್ಲ ನನಗೆ ಇಂತಲ್ಲಿ ತಂದು ಕೊಟ್ಟಿದ್ರು, ನಾ ಕೊಟ್ಟು ನನ್ನ ತಪ್ಪಾಗದ, ನಾನು ಮೋಸ ಮಾಡ್ಬೇಕಂತ ನಾನು ರೈತರ ಮಗ ಅಂತ ಹೇಳಿದಾಗ ಅವ್ರಿಗಿಲ್ಲ ನೀವು ನಿಮ್ಮ ರೊಕ್ಕ ನೀವು ತೋರಿ ಅಂತೇಳಿ ಅದನ್ನ ಅಷ್ಟು ತೊಗೊಂಬಂದು ಎ ಡಿ ಎಸ್ ಸಾಹೇಬ್ರು ಬಂದು ಬಾಗಲಕೋಟೆಯವ್ರು ಬಂದು ಇದನ್ನ ಸೀಸ್ ಮಾಡಿದ್ರು. ಅಂಗಡಿ ಸೀಸ್ ಮಾಡಿದಾಗ ಅವ ಹುಡುಗ ನಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ, ಇಲ್ಲ ಇದು ಹಿಂಗೆ ಆಗ್ತದ, ಇದೆ ಎಲ್ಲ ಕಡೆ ಬಾಗಲಕೋಟೆ ಒಳಗೆ ಜಿಲ್ಲಾದೊಳಗೆ ಬರಾಕತ್ತೈತಿ, ಇದನ್ನ ಹೆಂಗಾರ ಮಾಡಿ ಹಿಡಿಬೇಕಂದಾಗ ಅವನ ಕಡೆ ನಾನು ನಂಬರ್ ತೊಗೊಂಡು ಅವ್ನಿಗೆ ಫೋನ್ ಮಾಡಿ, ಪ್ರವೀಣ್ ಹಿರೇಮಠಕ್ಕೆ ಫೋನ್ ಮಾಡಿ, ನಮ್ಗೆ ಹಿಂಗೆ ಒಂದು ಲೋಡ್ ಬೇಕಾಗೈತಿ ಹನ್ನೆರಡು ಟನ್ ನಮ್ಗೆ ಕೆರೂರಿಗೆ ಕಳಿಸ್ಕೊಡ್ತೇನೆ ಅಂದಾಗ, ಆಯ್ತು ನಾನು ಕಳಿಸ್ಕೊಡ್ತೀನಿ, ನೀವು ಅಮೌಂಟ್ ಅಕೌಂಟಿಗೆ ಹಾಕಂದ್ರೆ ಶನಿವಾರ ಮತ್ತು ಐತಾರ ಇರೋದ್ರಿಂದ ಬಂದೈತಿ ಬ್ಯಾಂಕ್, ನೀವು ಬಂದು ಅಮೌಂಟ್ ಕೊಡ್ತೀನಿ ಕೊಡ್ರಿ ಅಂತ ಬಂದು ಮಾಲ್ ಇಳಿಸೋರಿ ಅಂದಾಗ ಬರ್ತೀವಂದ್ರು. ಎಲ್ಲಿ ಬರ್ಬೇಕಂದ್ರೆ ಕೆರೂರಿಗೆ ಬರ್ರಿ ಅಂದಾಗ ಅವರು ಒಂದು ಲೋಡ್ ತೊಗೊಂಬ ಅಂದ್ವಿ. ಒಂದು ಲೋಡ್ ತರಂಗಿಲ್ಲ ನಾವು, ಈಗ ಶಾಂಪಲ್ ತೊಗೊಂಬರ್ತೀವಿ, ಹತ್ತು ಚೀಲ ತೊಗೊಂಬರ್ರಿ ಕಾರ್ಗಡಿ ಹಾಕೊಂತೇಳಿ ಪಂಚ್ ಕಾರ್ಗಡಿ ನಲವತ್ತೆಂಟು ಪರ್ಸಿಂಗ್ ಜಮಖಂಡಿ ಹುನ್ನೂರಾರು ಅವರು ನಾಲ್ ಹತ್ತು ಪ್ಯಾಕೆಟ್ ಹಾಕೊಂಬಂದು ನಮ್ಮ ತೋಟಕ್ಕೆ ತೊಗೊಂಬಂದ್ರು. ಇಲ್ಲ ನಮ್ಗೆ ಒಂದು ಟನ್ ಬೇಕಾಗೈತಿ, ನಮ್ಗೆ ಕಳಿಸ್ಕೊಡ್ರಿ. ಆಯ್ತು ಕಳಿಸ್ಕೊಡ್ತೀವಿ ಅಂದಾಗ ಹತ್ತು ಚೀಲವನ್ನ ಹಿಡ್ಕೊಂಡ ಅವ್ರ ಎ ಡಿ ಎಸ್ ಸಾಹೇಬ್ರಿಗೆ ಫೋನ್ ಹಚ್ಚಿದ್ವಿ, ಇಲ್ಲ ಸರ ಹಿಂಗೆ ಹತ್ತು ಚೀಲ ಫೇಕ್ ಗೊಬ್ಬರ ತಂದ್ರ ಇದು ನೀವು ಪರಿಶೀಲನೆ ಮಾಡಿ ಇದ್ರ ಮ್ಯಾಗ ಎಫ್ I R ಮಾಡಕ್ ಬರ್ರಿ ಅಂತ ಕರೆಸಿದಾಗ ಅವ್ರು ಬಂದ್ರು. ಬಂದು ಇದನ್ನ ಟೆಸ್ಟಿಗೆ ಕಳಿಸಿದ್ರು. ಪಿ ಎಸ್ ಎಸ್ ಬಂದ್ರು, ಪಂಚನಾಮ ಮಾಡಿದ್ರು, ಇದನ್ನ ಎಫ್ I R ಮಾಡಿದ್ರು. ಎಫ್ I R ಮಾಡಿ ಈಗ ಅವ್ರಿಬ್ರು ಅರೆಸ್ಟ್ ಅದಾರ. ಪ್ರವೀಣ್ ಮೇನ್ ಕಿನ್ಕಿ ತರ್ಸಾವ ಪ್ರವೀಣ, ಅದ್ರ ಹಿಂದಿರವ ಯಾರಂದ್ರ ಅವ ತಂತಂದ್ ಇಳಿಸಾವ ಬುಕ್ಕಯ್ಯ ಹಿರೇಮಠ ಅನ್ನವ. ಇವ್ರಿಬ್ರು ಇವ್ರ ಹಿಂದಿರೋರು ಜಗದೀಶ್ ಅನ್ನವ ಕಲಬುರಗಿಯಲ್ಲಿ ಅದಾನಂತ. ಇದು ಕಲಬುರಗಿಯಿಂದ ಬೇರೆ ರಾಜ್ಯದಿಂದ ಕಲಬುರಗಿ ಬರ್ತೈತಿ. ಕಲಬುರಗಿಯಿಂದ ಬೇರೆ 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 ಜಿಲ್ಲಾದೊಳಗೆ ಒಬ್ಬೊಬ್ಬರು ಒಬ್ಬೊಬ್ರು ಇದನ್ನ ಸಪ್ಲೈ ಮಾಡ್ತಾರ. ಅಂದ್ರೆ ರೈತರಿಗೆ ಗೊತ್ತಾಗ್ಬಾರ್ದು, ರಾತ್ರಿ ಹೋಗೋದು, ಬಿಲ್ ವಿದೌಟ್ ಬಿಲ್. ಬಿಲ್ ಕೇಳಿದ್ರೆ ಸಂಜೆ ಮುಂದೆ ರಾತ್ರಿ ಬರೋದು, ಮುಂಜಾನೆ ನಿಮ್ಗೆ ವಾಟ್ಸಪ್ಪಿಗೆ ಬಿಲ್ ಬರ್ತೈತ್ರಿ ಅಂತ ಹೇಳಿ ರೊಕ್ಕ ಇಸ್ಕೊಂಡ್ ರೈತರಿಗೆ ಮೋಸ ಮಾಡಿ ಹೋಗುದು. ಇದ್ರೊಳಗ ಪಾಪ ಅಂಗಡಿಕಾರಿಗೂ ತಿಳಿಲಾರಿಗೂ ಮೋಸ ಆಗ್ಯದ. ರೈತರಿಗೆ ಅಂಕಾರ ಏನು ಬೆಳೆ, ನಾನು ನಲ್ವತ್ತು ಎಕರೆ ಜಮೀನ ನಾನು ಐವತ್ತು ಚೀಲ ತಗೊಂಡಿನಿ, ಎಲ್ಲಾ ಎಕರೆಗೆ ಮಣ್ಣು ಮಳೆ ಆದಾಗ ಹೋಗಿದ್ರೆ ಒಂದು ಹುಟ್ಟಿಲ್ಲ, ವೇಸ್ಟ್ ಆಗಿದೆ. ಇದ್ರೊಳಗೆ ಇದ್ರದ್ದು ತ್ರಾಸ, ಇದ್ರ ಕಣ್ಣೀರ್ ಬೆಳೆದ ಯಾವಾಗಾರು ಒಮ್ಮೆ ಇದ್ರ ತ್ರಾಸ, ಇದ್ರೊಳಗೆ ನಮ್ಮ ಹುಡುಗಂದ ಅನ್ಯಾಯ ಭಾಳ ಆಗದ. ಇದಕ್ಕೆ ಸ್ಪೀಕ್ ಕಂಪ್ನಿಯಾರ ಒಟ್ಟೆ ರೆಸ್ಪಾನ್ಸ್ ಇಲ್ಲ. ಅವ್ರು ವಿಚಾರ ಮಾಡ್ಬೇಕು. ಇದಕ್ಕೆ ಮೇನ್ ಆಗಿದ್ದ ರೈತರ ರೈತರಿಗೆ ಅನ್ಯಾಯ ಆಗೈತೆ, ಅವ್ರು ಬರ್ಬೇಕು. ಅವ್ರ ಕಂಪ್ನಿ ಹೆಸರು ಅವ್ರ ಸಲ ನಾವು ಬರ್ದಾಡಕತ್ತೀವಿ ಬಿಟ್ಟ ಅವ್ರು ಅವ್ರ ಕಂಪ್ನಿ ಹೆಸರು ಇಟ್ಕೊಂಡ್ ಮಾಡತ್ತಾರ. ಇದೇನಾಗೈತಿ ಏನಿಲ್ಲ ಅವರು ಬಂದು ತನಿಖೆ ಮಾಡ್ಬೇಕು. ಏನೇನಾಗೈತೆ ಅನ್ನೋದು ನಿಮ್ಮ ಮೂಲಕ ರೈತರಿಗೆ ಜಾಗೃತ ಆಗ್ಬೇಕ. ಪಟಕನ ಹಂಗ ತಗೋಬಾರ್ದ.
ಹೌದು ಹೌದು.
ಇದು ಗೊಬ್ಬರ ಯಾವ್ದು ಏನು ನೋಡ್ರಿ, ಇದು ಎಲ್ಲ ಹೆಂಗಾಕತಿ, ಇದು ಹಿಂಗಾಕತಿ
ಈಗ ನಾವು ಒಂದು ಒಂದ್ ತಕ್ಷಣ ಮೇಲ್ನೋಟಕ್ಕೆ ನೋಡಿದ ತಕ್ಷಣ ಗೊತ್ತಾಗೋದಿಲ್ಲ, ಹೆಂಗ್ ಮಾಡ್ಬೇಕಂತ ಅದನ್ನ.
ಗೊತ್ತಾಗೋದಿಲ್ಲ ಸರ್. ಹೆಂಗ್ ಗೊತ್ತಾಗತ್ರಿ?
ಹಾ ಹ್ಮ್
ಅದನ್ನ ನೋಡಿ ಟೆಸ್ಟ್ ಮಾಡಿಸ್ಬೇಕು. ಟೀಕಿ ನೋಡಿದಾಗ ಬೂದಿ ನೋಡ್ಬೇಕು. ಅವ್ರು ಅಲ್ಲಿ ಅಲ್ಲಿ ಹೆಂಗಿರ್ತದಂದ್ರೆ ಎಸ್ ಡಿ ಎಸ್ ಪಿ ಕಂಪ್ನಿದ ಸಿಗಂಗಿಲ್ಲ.
ಓಪನ್ ಮಾಡಿಸ್ಕೊಡಂಗಿಲ್ರಿ.
ಅರ್ಜೆಂಟ್ ಅರ್ಜೆಂಟ್ ಬೇಕು ಬೇಕು ಅಂತಿರ್ತೀವಿ ನಾವು, ಪಾಳೆ ಹಚ್ಚಿರ್ತೀವಿ. ಪಾಪ ಅವ್ರು ಅಂಗಡಿ ಕಾರ್ ಕಟ್ಟು ಕೊಟ್ಟು ಕೊಟ್ಟು ಕಳಿಸಿ ಬಿಡ್ತಾರ. ಅದು ಹೋದ ಗೊಬ್ರ ಯಾವ್ದು ಮಣ್ಣು ಯಾವ್ದು ತಂದು ಒಗದ್ ಬಿಡುದು, ಬಿತ್ತಂಗಿಲ್ಲ. ಈಗ ಹೆಣ್ಮಗಳು ಬಂದ, ಆ ಹೆಣ್ಮಗಳು ಮಣ್ಣು ತಗೊಂಡು ಹೋಗದಾಳ.
ಎರಡು ಎರಡು ಒಂದೇ ಪ್ಯಾಕೆಟ್.
ಎರಡು ಸೇಮ್. ಏನ್ ಏನ್ ಗೊತ್ತಾಗತ್ತೆ ಹೇಳ್ರಿ ಸರ್ ಇದ್ರಾಗ?
ಈ ನಂಬರ್ ಸಾಲಿ ಕಲ್ತಾರ ಗೊತ್ತಾಗತ್ರಿ ಸರ್.
ಈ ಏನು ಗೊತ್ತಾಗಲ್ಲ
ಆ ನಮ್ಮಂತವ್ರಿಗೆ ಏನ್ ಗೊತ್ತಾಗತ್ರಿ? ಹೆಣ್ಮಕ್ಳು ನಾವು ಕೇಳಿದಷ್ಟು ರೊಕ್ಕ ಕೊಡೋದೈತಿ, ಹೋದ್ ಹೋಗಿದೈತ್ರಿ ಅಷ್ಟೇ ರೀ.
ಅದು ಹದಿನೈದು ನೂರು ರೂಪಾಯಿ ತಗೋತಾರು.
ಹಾ, ಹದಿನೈದು ನೂರು ರೂಪಾಯಿ.
ನಮಗ.
ಹಾ,
ಐವತ್ತು ಕೆಜಿ.
ಹದಿಮೂರು ಹದಿಮೂರು ನೂರ ಐವತ್ತು ರೂಪಾಯಿ ತಗೊಂಡಾರ. ಇದನ್ನ ನಾವು ಹೋಲ್ಸೇಲ್ ಕೇಳಿದಾಗ ಹನ್ನೊಂದು ನೂರ ಐವತ್ತು ರೂಪಾಯಿದಂಗ ಹಾಕ್ತಿವಿ, ತಲೆ ಕೆಡ್ಸ್ಕೋಬೇಡ್ರಿ ಅಂತ ಹೇಳಿ ರಾಜಾರೋಷವಾಗಿ ಫೋನ್ ಪೇ ರೊಕ್ಕ ಮಾಡ್ಕೋತಾರ, ಫೋನ್ ಪೇ ಹಾಕಿಸ್ಕೋತಾರ. ಆಮೇಲೆ ಇಳಿಸೋತ್ನ್ಯಾಗ ನಾಲ್ಕನೇ ಭಾಗ ಅಂದ್ರೆ ಮೂರ್ ಲಕ್ಷ ರೂಪಾಯಿದಾಗ ಎರಡೂವರೆ ಲಕ್ಷ ರೂಪಾಯಿ, ಎರಡ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಫೋನ್ ಪೇ,
ಹ್ಮ್
ಅದು ಒರಿಜಿನಲ್ ರೀ.
ಆ ಹಿಂದೆ ಎಪ್ಪತ್ತು ಸಾವಿರ ರೂಪಾಯಿ ಎರಡು ಕ್ಯಾಶ್ ಇಸ್ಕೊಂಡ್ ಹೋಗ್ತಾರ. ಅಂದ್ರೆ ಅವ್ರಿಗೆ ಭಯನೇ ಇಲ್ಲ, ಭಯ ಇಲ್ಲ.
ಓಕೆ.
ಡಿ ಸಿ ಸಾಹೇಬ್ರದ್ದು ಮನವಿ ನಮ್ದು ಏನಂದ್ರ, ಇದು ಎಲ್ಲಿಂದ ಬರ್ತದೆ, ಇದರಿಂದ ಯಾರದಾರ, ಈ ಫ್ಯಾಕ್ಟ್ರಿ ಎಲ್ಲದ, ಫ್ಯಾಕ್ಟ್ರಿ ಎಲ್ಲದ ಸೀಸ್ ಆಗ್ಬೇಕು ಫ್ಯಾಕ್ಟ್ರಿ. ಇದು ಕೂಲಂಕುಷವಾಗಿ ಇದಕ್ಕೆ ಪ್ರತ್ಯೇಕ ಒಂದು ತನಿಖಾ ದಳ ರೆಡಿ ಮಾಡ್ಬೇಕ. ರೈತರಿಗೆ ಎಲ್ಲಿದ ಅನ್ಯಾಯ ಆಗ್ತದ ಅನ್ನೋ ತನಿಖಾ ದಳ ರೆಡಿ ಮಾಡಿ ಹುಡುಕ್ಬೇಕ. ಹುಡುಕಿ ಅವ್ರ ಜಾಲನ ಬಂದ್ ಮಾಡ್ಬೇಕ. ರೈತರಿಗೂ ಮೋಸ ಆಗ್ಬಾರ್ದು, ಅಂಗಡಿಕಾರಿಗೂ ಮೋಸ ಆಗ್ಬಾರ್ದು. ಇದು ಹುಡುಕಿದಾಗ ಮಾತ್ರ, ಇದಕ್ಕೆ ಸೀಸ್ ಆಗದಾಗ ಮಾತ್ರ ಇದು ರೈತರಿಗೂ ಒಳ್ಳೇದಾಗ್ತದೆ. ಎಸ್ ಪಿ ಕಂಪ್ನಿಯವರು ಕರೆಸಿ ಇದಕ್ಕೆ ಮಾಹಿತಿ ಕೊಡ್ಬೇಕು. ಇದು ಎಲ್ಲೆಲ್ಲಿ ಏನಾಗ್ತದೆ ಇನ್ನ ನಮಗೇನ್ ಡೌಟು, ಆ ಡೂಪ್ಲಿಕೇಟು ಮತ್ತು ಒರಿಜಿನಲ್ ಎರಡೂ ಏನಾದ್ರು ಮಿಂಗಲ್ ಆಗಿ ಮಾಡಾಕತ್ತಾರ, ಏನಾರ ಏನಾರ ಮಾಡಾಕತ್ತಾರ ಅನ್ನೋದು ಇದನ್ನ ತನಿಖೆ ಆಗ್ಬೇಕು.
ಸಿಂಗಲ್ ಆಗಿ ಅಂತ ಹೇಳಿ.
ತನಿಖೆ ಆಗಿ ಅದ್ರ ರೈತರಿಗೆ ಒಳ್ಳೇದಾಗುವಂಗ ಆಗ್ಬೇಕು. ಡಿ ಸಿ ಸಾಹೇಬ್ರು ಇದನ್ನ ಫಸ್ಟ್ ಕ್ಲಾಸ್ ಎನ್ಕ್ವೈರಿ ಮಾಡ್ಬೇಕು.
ಈಗ ಎಸ್ ಪಿ ಸಾಹೇಬ್ರನ್ನ ಭೇಟಿಯಾಗುವಂತಹ ಕೆಲಸ, ಅವರಿಗೆ ಮನವಿ ಕೊಡುವಂತಹ ಕೆಲಸ ಅಥವಾ ಅವ್ರ ಗಮನಕ್ಕೆ ತರುವಂತಹ ಕೆಲಸ, ಅವ್ರು ಏನ್ ಹೇಳಿದ್ರು ಅನ್ನುವಂಥದ್ದು ಏನಾದ್ರು?
ಸರ್ ನನಗ ಇದು ಇದ್ರದ್ದು ಗೊತ್ತಾದ ಕೂಡ ಸರ್, ಇದು ಇದು ನನ್ನ ಕಡೆ ಶಾಂಪಲ್ ಬಂದ ಕೂಡ ನಾ ಫಸ್ಟ್ ಹಚ್ಚಿದ್ದೆ ಡಿ ವೈ ಎಸ್ ಪಿಗೆ, ಕುಲಕರ್ಣಿ ಸರ್ಗೆ. ಸರ್ ನಮ್ಮಲ್ಲಿ ಹಿಂಗ ಆಗದ ಮತ್ತೆ ಫೇಕ್ ಗೊಬ್ಬರ ಸಿಕ್ಕದ ಇಲ್ಲ ಋಣ ಆಲ್ರೆಡಿ ನನ್ಕೇಶ್ವರದಾಗ ವ್ಯಾಪಾರ ಆಗ್ಯದ ಬದಾಮ್ಯಾಗ, ಅಲ್ಲೇ ಹೋಗಿ ಭೇಟಿ ಆಗಂದ್ರೆ ಇಲ್ಲ ಸರ್ ನಮ್ಗೆ ಇದು ಸಪ್ರೇಟ್ ಆಗ್ಬೇಕ, ಕೆರೂರಿಗೆ ಆರ್ಡರ್ ಕೊಟ್ಟಿನಿ ನಾನು, ಇದು ಬದಾಮಿ ಬದಾಮಿ ಅಲ್ಲಿ ಸರ್ ಕೆರೂರು ಕೆರೂರು ಆಗ್ಬೇಕು, ಅದಕ್ಕೆ ಕೆರೂರಾಗ ಒಂದು ವ್ಯಾಪಾರ ಆಗ್ಬೇಕು ಸರ್ ಅಂದಾಗ ಆಯ್ತು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಜೆ ಡಿ ಆರ್ಗೆ ಹಚ್ಚ್ರಿ, ಅವ್ರು ಬರ್ತಾರಂದ್ರು. ಅವ್ರು ಬಂದ್ರು, ಬಂದ ತಕ್ಕ ತಕ್ಷಣ ಇದನ್ನೆಲ್ಲ ಎನ್ಕ್ವೈರಿ ಮಾಡಿ ಇದನ್ನು ಟೆಸ್ಟಿಗೆ ಕಳಿಸಿ ಅವ್ರು ಎಫ್ I R ಮಾಡಿ ಆ ಮಾತ್ರ ಎಸ್ ಪಿಗೆ ಹಚ್ಚಿದ್ದೆ.
ಓಕೆ.
ಎಸ್ ಪಿ ಸರ್ನು ರೆಸ್ಪಾನ್ಸ್ ಮಾಡಿದ್ರೆ ಇಲ್ಲ ರೋಣ ಅದಾಯ್ತು ನಾನು ಟೆಸ್ಟ್ ಮಾಡಿಸ್ತೀನಿ, ಅದೇನೈತಿ ನಾನು ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ರು. ಇನ್ನೂ ಅದು ಇನ್ನೂ ಇಬ್ರು ಅಲ್ಲೇ ಅದಾರ, ಆ ತನಿಖೆ ಏನಾಗೈತೆ ನಮ್ಗೆ ಗೊತ್ತಿಲ್ಲ, ಅರೆಸ್ಟ್ ಅದಾರ.
ಪ್ರಶ ಪ್ರವೀಣ್ ಹಿರೇಮಠ ಮತ್ತು ಬುಕ್ಕಯ್ಯ ಅನ್ನೋರು ಇಬ್ರು ಅರೆಸ್ಟ್ ಆಗ್ಯಾರ. ಅವ್ರದ್ದು ಇನ್ನೂ ತನಿಖೆ ಏನಾಗೈತೆ ಅಂತ ನಮ್ಗೆ ಮಾಹಿತಿ ಗೊತ್ತಿಲ್ಲ. ಆದ್ರೆ ಈ ಅವ್ರನ್ನ ಬಿಡ್ಸಾಕ ಅನೇಕರ ದೊಡ್ಡ ದೊಡ್ಡ ಇನೋವಾ ಕಾರ್ ಗಾಡಿ, ದೊಡ್ಡ ದೊಡ್ಡ ಬಲೆನೋ ಕಾರ್ ಗಾಡಿ ಬರ್ತಾವ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಕಾರ್ ಗಾಡಿ ಬರ್ತಾವ.